ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಧ್ಯಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರಂ ಮೀಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆಶಾಸ್ತ್ರ ತಜ್ಞರಾಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ ಅಂತ ಕೇಳ್ತಾ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸಿ ಇವತ್ತಿನ ವಿಡಿಯೋದಲ್ಲಿ ನವರತ್ನ ಹರಳುಗಳು ಇದರ ಬಗ್ಗೆ ಮಾತನಾಡಲಿದ್ದೇವೆ. ಎಲ್ಲರೂ ಫೋನ್ ಮಾಡಿದಾಗ ಏನು ಹೇಳ್ತಾರೆ ಕೇಳಿದ್ರೆ, ಸ್ವಾಮಿ ಯಾವ ಹರಳನ್ನು ನಾನು ಧರಿಸಿದ್ರೆ ನನಗೆ ಶುಭವಾಗುತ್ತೆ, ನಂದು ಇಂತಹ ರಾಶಿ, ನನಗೆ ಯಾವ ಹರಳು ಬರುತ್ತೆ, ಯಾವ ಒಂದು ಹರಳಿನ ಉಂಗುರವನ್ನು ನಾನು ಧಾರಣೆ ಮಾಡೋದ್ರಿಂದ ನನಗೆ ಅದೃಷ್ಟ ಕುಲಾಯಿಸುತ್ತೆ ಅಥವಾ ಒಳ್ಳೆಯದಾಗುತ್ತೆ ಅಂತಕ್ಕಂತಹ ಪ್ರಶ್ನೆಗಳನ್ನು ತಾವೆಲ್ಲರೂ ಕೇಳ್ತಾ ಇರ್ತೀರಿ. ಹಾಗಾಗಿ ಅಭಿಪ್ರಾಯದ ಮೇರೆಗೆ ಈ ಒಂದು ಹರಳುಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಕೊಡೋಣ, ಮತ್ತು ಯಾವ ರಾಶಿಯವರು ಯಾವ ಹರಳನ್ನು ಧರಿಸಿದರೆ ಶುಭವಾಗುತ್ತೆ ಮತ್ತು ಯಾವ ರೀತಿಯಲ್ಲಿ ಧರಿಸಬೇಕು ಅಂತಕ್ಕಂಥ ವಿಚಾರವನ್ನು ಇವತ್ತು ನೋಡೋಣ. ಪ್ರಥಮವಾಗಿ ಬರ್ತಕ್ಕಂಥದ್ದು ಸೂರ್ಯಗ್ರಹ ಅಂತ ಹೇಳಿ ತಮಗೆಲ್ಲರಿಗೂ ಗೊತ್ತಿರತಕ್ಕಂಥದ್ದು. ಈ ಒಂದು ಸೂರ್ಯಗ್ರಹ ಯಾವ ಯಾವ ರಾಶಿಗಳಿಗೆ ಅಧಿಪತಿಯಾಗುತ್ತೆ ಅಂತಕ್ಕಂಥದ್ದು ನೋಡಿದಾಗ ಪ್ರಥಮವಾಗಿ ಬರ್ತಕ್ಕಂಥದ್ದು Simha Rashi. ಅಂದರೆ ಸೂರ್ಯಗ್ರಹ ಅಧಿಪತಿ ಆಗಿರತಕ್ಕಂಥ ರಾಶಿ ಕೇಳಿದ್ರೆ ಅದು Simha Rashi, ಸಿಂಹೇ ರವಿ ಅಂತ ಹೇಳಿ ಕರೀತಾರೆ. ಹಾಗಾಗಿ ಆ ಒಂದು Simha ರಾಶಿಯವರು ಯಾವ ಹರಳನ್ನ ಧರಿಸಿದ್ರೆ ಉತ್ತಮವಾಗುತ್ತೆ ಅಂತಕ್ಕಂಥ ನೋಡಿದಾಗ ನೋಡಿ, Simha ರಾಶಿಗೆ ರವಿ ಅಧಿಪತಿ ಹಾಗೂ ಅವನ ವರ್ಣ ಕೆಂಪು ಅಂತ ಹೇಳ್ತಾರೆ. ಕೆಂಪು ವರ್ಣ ಅಥವಾ ಮಾಣಿಕ್ಯಂ ಅಂತ ಹೇಳ್ತಾರೆ. ಮಾಣಿಕ್ಯಂ ಅಥವಾ ಕೆಂಪು ವರ್ಣ. ಈ ಒಂದು ಹವಳವನ್ನು, ಕೆಂಪು ವರ್ಣದ ಮಾಣಿಕ್ಯವನ್ನು ಉಂಗುರ ಬೆಳಗ್ಗೆ ಧರಿಸೋದ್ರಿಂದ ಅವರ ಎಷ್ಟೋ ಒಂದು ಅನಾನುಕೂಲತೆಗಳು ನಿವಾರಣೆ ಆಗುತ್ತೆ ಅಂತಕ್ಕಂಥದ್ದು. ಅಂದರೆ ಯಾವ ರೀತಿಯಲ್ಲಿ ಸ್ವಾಮಿ ಆ ಹರಳನ್ನು ಯಾವಾಗ ಧರಿಸಬೇಕು, ಯಾವ ರೀತಿಯಲ್ಲಿ ಧರಿಸಬೇಕು, ಎಂತಹ ಸಂದರ್ಭದಲ್ಲಿ ಧರಿಸಬೇಕು ಅಂತ ಕೇಳಿದಾಗ, ನೀವು ಆ ಒಂದು ಹರಳನ್ನು ಶುಭ ಮುಹೂರ್ತದಲ್ಲಿ, ಶುಭ ದಿನದಲ್ಲಿ ಖರೀದಿ ಮಾಡ್ತಕ್ಕಂಥದ್ದು.
ಅಂದರೆ ಯಾವ ರೀತಿಯಲ್ಲಿ ಶುಭ ಮುಹೂರ್ತ? ಒಳ್ಳೆಯ ಸಮಯದಲ್ಲಿ ಅಂಥೇಳಿ, ಒಳ್ಳೆಯ ಸಮಯದಲ್ಲಿ ಒಳ್ಳೆಯ ಕಾಲದಲ್ಲಿ ಏನು ಕೇಳಿದ್ರೆ ಆ ಒಂದು ಹರಳನ್ನು ಖರೀದಿ ಮಾಡ್ತಕ್ಕಂಥದ್ದು. ನಂತರದಲ್ಲಿ ಭಾನುವಾರದಂದು, ಸಾಧ್ಯವಾದರೆ ಭಾನುವಾರದಂದು ಆ ಹರಳನ್ನು ಶುಭ್ರ ಮಾಡಿ, ಮನೆಯಲ್ಲಿ ಶುಭ್ರ ಮಾಡಿ ಅಂತಂದರೆ ಹಾಲು, ಮೊಸರು, ತುಪ್ಪ, ಗೋಮೂತ್ರ, ಗೋಮಯ ಈ ಪಂಚಗವ್ಯಗಳಲ್ಲಿ ಆ ಒಂದು ಕೆಂಪು ಮಾಣಿಕ್ಯವನ್ನು ಏನು ಮಾಡ್ತಕ್ಕಂಥದ್ದು ಕೇಳಿದ್ರೆ ಶುದ್ಧಿ ಮಾಡ್ತಕ್ಕಂಥದ್ದು. ನಂತರದಲ್ಲಿ ಸಾಧ್ಯವಾದರೆ ಸೂರ್ಯನಾರಾಯಣ ದೇವಸ್ಥಾನ, ಕೇಳಿಸ್ಕೊಳ್ಳಿ, ಸಾಧ್ಯವಾದರೆ ಸೂರ್ಯನಾರಾಯಣ ದೇವಸ್ಥಾನಕ್ಕೆ ಹೋಗಿ ಏನು ಮಾಡ್ತಕ್ಕಂಥದ್ದು ಕೇಳಿದ್ರೆ ನಿಮ್ಮ ಹೆಸರಲ್ಲಿ ಒಂದು ಸಂಕಲ್ಪವನ್ನು ಮಾಡಿಸಿ ಆ ಕೆಂಪು ಮಾಣಿಕ್ಯವನ್ನು ಏನು ಮಾಡ್ತಕ್ಕಂಥದ್ದು ಕೇಳಿದ್ರೆ ಅಲ್ಲಿರ್ತಕ್ಕಂಥ ಅರ್ಚಕ ಹಾಗೂ ಪುರೋಹಿತರ ಕೈಯಲ್ಲಿ ಕೊಡ್ತಕ್ಕಂಥದ್ದು. ನಿಮ್ಮ ಹೆಸರಲ್ಲಿ ಒಂದು ಸಂಕಲ್ಪ ಮಾಡಿ ನಿಮ್ಮ ರಾಶಿ ನಕ್ಷತ್ರವನ್ನು ಹೇಳಿ ಸಂಕಲ್ಪವನ್ನು ಮಾಡ್ತಕ್ಕಂಥದ್ದು. Simha Rashi ರವೇಧಿಪತಿ ಅಂತಕ್ಕಂಥದ್ದು. ಅದನ್ನು ಸಂಕಲ್ಪ ಮಾಡಿಸಿ ಏನು ಕೇಳಿದ್ರೆ ತಮ್ಮ ಹೆಸರನ್ನು ಹೇಳಿ ಆ ಒಂದು ಮಾಣಿಕ್ಯ ಮತ್ತು ಕೆಂಪು ಹವಳನ್ನು ಹೇಳ್ಕಿರ್ತಾರೆ, ಅದಕ್ಕೆ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಪೂಜೆಯನ್ನು ಮಾಡಿದ ನಂತರದಲ್ಲಿ ಆ ಒಂದು ಸೂರ್ಯನಾರಾಯಣ ಸ್ವಾಮಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಹರಳನ್ನು ಸಾಧ್ಯವಾದರೆ ಅರ್ಚಕರ ಕೈಯಲ್ಲೇ ತಮ್ಮ ಉಂಗುರ ಬೆರಳಿಗೆ, ಉಂಗುರ ಬೆರಳು ಅದಕ್ಕೆ ಏನು ಮಾಡ್ತಕ್ಕಂಥದ್ದು ಕೇಳಿದ್ರೆ ಹಾಕಿಸ್ಕೊಳ್ತಕ್ಕಂಥದ್ದು. ಯಾವ ವಾರ ಉತ್ತಮ ಅಂತ ಕೇಳಿದಾಗ ಭಾನುವಾರ ಉತ್ತಮವಾಗಿರ್ತಕ್ಕಂಥದ್ದು ಅಂಥೇಳಿ. Simha Rashi ರವಿ ಅಧಿಪತಿ ಅಂತಂದಾಗ ಭಾನುವಾರದಂದು ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಇದನ್ನು ಪೂಜೆ ಮಾಡಿಸಿ ಧರಿಸ್ಕೊಳ್ಳೋದ್ರಿಂದ ತಮಗೇನಾಗುತ್ತೆ ಕೇಳಿದ್ರೆ ತಮ್ಮ ಒಂದು ಆರೋಗ್ಯದಲ್ಲಾಗಿರ್ಬೋದು, ತೇಜಸ್ಸು ಅಂತ ಹೇಳ್ತಾರೆ, ನೋಡಲಿಕ್ಕೆ ಒಳ್ಳೆ ವರ್ಚಸ್ಸು ಬರ್ತಕ್ಕಂಥದ್ದು, ಆಕರ್ಷಣೆ ಮನೋಭಾವನೆ ಬರ್ತಕ್ಕಂಥದ್ದು, ತಮ್ಮ ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಉನ್ನತಿಯನ್ನು ಕಾಣ್ತಕ್ಕಂಥದ್ದು, ಎಷ್ಟೋ ರೀತಿಯಾದಂತಹ ನೆಗೆಟಿವ್ ಥಿಂಗ್ಸ್ ಅಂತ ಏನು ಹೇಳ್ತೀರಿ ತಾವು, ಬ್ಯಾಡೋದು ವಿಚಾರಗಳಿಂದ ತಲೆಯಲ್ಲಿ ಬರ್ತಾ ಇರುತ್ತೆ, ಅವೆಲ್ಲವೂ ಕೂಡ ನಿವಾರಣೆ ಆಗ್ತಕ್ಕಂಥದ್ದು. ಆ ಸೂರ್ಯದೇವನ ಅನುಗ್ರಹದಿಂದ ಆತನಿಗೆ ಪ್ರಿಯವಾಗಿರ್ತಕ್ಕಂಥ ಮಾಣಿಕ್ಯಂ ಇದರಿಂದ ಏನಾಗುತ್ತೆ ಕೇಳಿದ್ರೆ ಧರಿಸೋದ್ರಿಂದ ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ಭಾಗ್ಯ ಪ್ರಾಪ್ತವಾಗ್ತಕ್ಕಂಥದ್ದು, ತೇಜಸ್ಸು, ವರ್ಚಸ್ಸು, ಗಾಂಭೀರ್ಯತೆ ಇವೆಲ್ಲವೂ ಕೂಡ ಬರ್ತಕ್ಕಂಥದ್ದು. ಸೂರ್ಯ ಅನ್ನೋದಾದರೆ ಪಿತೃಕಾರಕ ಹೇಳಿ ಕರೀತಾರೆ, ತಂದೆಗೆ ಸಮಾನ ಅಂತ ಹೇಳ್ತಾರೆ, ಆರೋಗ್ಯಕಾರಕ ಅಂತಲೂ ಕೂಡ ಕರೀತಾರೆ, ತೇಜಸ್ಸು ವರ್ಚಸ್ಸು ಉಳ್ತಕ್ಕಂಥ ಹೇಳ್ತಾರೆ. ಮನೆಯಲ್ಲಿ ಮನೆಯ ಹಿರಿಯ ಯಜಮಾನ ವರ್ಚಸ್ಸು ಒಳ್ಳೆ ಆರೋಗ್ಯ ಭಾಗ್ಯದಿಂದ ಇದ್ರೆ ಏನಾಗುತ್ತೆ ಕೇಳಿದ್ರೆ ಆ ಮನೆ ಸುಭಿಕ್ಷವಾಗಿರುತ್ತೆ ಹೇಳಿ. ಹಾಗೆ ಮನೆಯಲ್ಲಿ ದುಡಿತಕ್ಕಂಥ ವ್ಯಕ್ತಿಗಳು, ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥ ವ್ಯಕ್ತಿಗಳು ಸದೃಢವಾಗಿದ್ದಲ್ಲಿ, ಒಳ್ಳೆ ಆರೋಗ್ಯವನ್ನು ಹೊಂದಿದ್ದಲ್ಲಿ, ಒಳ್ಳೆ ತೇಜಸ್ಸನ್ನು ಹೊಂದಿದ್ದಲ್ಲಿ ಅವರ ಒಂದು ಏನಾಗುತ್ತೆ ಕೇಳಿದ್ರೆ ಜೀವನ ಉತ್ತಮ ರೀತಿಯಲ್ಲಿ ನಡೀತಕ್ಕಂಥದ್ದು. ಹಾಗಾಗಿ ಸಾಧ್ಯವಾದರೆ ಯಾರ್ಯಾರು Simha Rashi ಇರ್ತೀರೋ ಆ Simha ರಾಶಿಯವರು ಸಾಧ್ಯವಾದರೆ ಮಾಣಿಕ್ಯಂ, ಕೆಂಪು ಅಂತ ಹೇಳ್ತಾರೆ, ಕೆಂಪು ಮಾಣಿಕ್ಯಂ, ಅದನ್ನು ಧರಿಸ್ತಕ್ಕಂಥದ್ದು ಸಾಧ್ಯವಾದರೆ ಭಾನುವಾರದಂದು ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಅದನ್ನು ಪೂಜೆಗೈದು ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಸೂರ್ಯನಾರಾಯಣ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಧರಿಸಿದ್ದೇ ಆದಲ್ಲಿ ಖಂಡಿತವಾಗ್ಲೂ ಕೂಡ ತಮ್ಮೆಲ್ಲರಿಗೂ ಅನುಕೂಲವಾಗ್ತಕ್ಕಂಥದ್ದು ಹೇಳಿ. ಹಾಗಾಗಿ ಯಾರ್ಯಾರು ನಮ್ಮೆಲ್ಲ ವೀಕ್ಷಕರಿದ್ದೀರಿ, ಅದನ್ನೇನು ಮಾಡ್ಬೇಕು ಹೇಳಿದ್ರೆ, ಆ ಒಂದು ವಾರದಂದು ನಾನು ಹೇಳಿದಾಗೆ ಒಳ್ಳೆಯ ಮುಹೂರ್ತದಲ್ಲಿ ಅಥವಾ ಒಳ್ಳೆಯ ದಿನದಲ್ಲಿ ಅದನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಪಂಚಗವ್ಯದಿಂದ ಶುದ್ಧಿಯನ್ನು ಮಾಡಿ ನಂತರದಲ್ಲಿ ನೀವು ಶುಚಿರ್ಭೂತರಾಗಿ ಭಾನುವಾರದಂದು ಏನು ಕೇಳಿದ್ರೆ ದೇವಸ್ಥಾನಕ್ಕೆ ಹೋಗಿ ಭೇಟಿ ನೀಡಿ ಪೂಜೆ ಪುನಸ್ಕಾರಗಳನ್ನು ಮಾಡಿಸಿಕೊಂಡು ತಾವು ಅದನ್ನು ಧರಿಸ್ಕೊಂಡು ಸೂರ್ಯನ ಸ್ವಾಮಿಯಲ್ಲಿ ಸಂಕಲ್ಪವನ್ನು ಮಾಡ್ಕೊಂಡು ಬರೋದ್ರಿಂದ ತಮ್ಮ ಕೆಲಸಗಳು ಉತ್ತಮ ರೀತಿಯಲ್ಲಿ ನಡೆಯುತ್ತೆ ಅಂತಕ್ಕಂಥದ್ದು, ನಮ್ಮ ಆರೋಗ್ಯವು ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಕ್ಕಂಥ ವಿಚಾರವನ್ನು ಈ ಒಂದು ನವರತ್ನ ಹರಳುಗಳು ಧರಿಸ್ತಕ್ಕಂಥ ಪ್ರಯೋಜನ ಏನು ಅಂತ ಕೇಳಿದಾಗ ಕೆಂಪು ಮಾಣಿಕ್ಯಮದಿಂದ ಏನು ಪ್ರಯೋಜನ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ಈಗ ನೀವು ತಿಳಿದುಕೊಂಡಿದ್ದೀರಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ, ಸರಿನಾ, ಮುಂದಿನ ಸಂಚಿಕೆಯಲ್ಲಿ ತಾವೇನು ಕೇಳಿದ್ರೆ ಚಂದ್ರಗ್ರಹ ಯಾರಿಗೆ ಅಧಿಪತಿ ಇರ್ತಾನೋ, ಚಂದ್ರಗ್ರಹ ಯಾರಿಗೆ ಅಧಿಪತಿ ಇರ್ತಾನೋ ಅಂದರೆ ಕಟಕ ರಾಶಿ ಚಂದ್ರಾಧಿಪತಿ ಅಂತ ಹೇಳಿ, ಕರ್ಕಾಟಕ ರಾಶಿ ಚಂದ್ರಾಧಿಪತಿ, ಆ ಒಂದು ರಾಶಿಗೆ ಸಂಬಂಧಪಟ್ಟಂತಹ ಹವಳ ಯಾವುದು, ಅದನ್ನು ಯಾವ ರೀತಿಯಲ್ಲಿ ಧರಿಸಬೇಕು, ಯಾವ ದಿನದಲ್ಲಿ ಧರಿಸಬೇಕು ಅಂತಕ್ಕಂಥ ವಿಚಾರವನ್ನು ಮುಂದಿನ ಒಂದು ಸಂಚಿಕೆಯಲ್ಲಿ ಹೇಳಲಾಗುತ್ತೆ. ಹಾಗೆ ತಾವೆಲ್ಲರೂ ಕೂಡ ನಮ್ಮ ಸನಾತನ 95 ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಬೇಕು. ಇದರಲ್ಲಿ ಇದನ್ನು ಹೊರತುಪಡಿಸಿ ಬೇರೆ ಬೇರೆ ಶಾಪಗಳಿಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ಈಗಾಗಲೇ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆ ಒಂದು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಪರಿಹಾರವನ್ನು ಕೂಡ ಹೇಳಲಾಗಿದೆ. ಶಾಪಗಳು ಹಾಗೂ ಪರಿಹಾರಗಳು, ವಿಮೋಚನೆಗಳಂತ ಏನು ಕರೀತಾರೆ ಅದನ್ನು ಹೇಳಲಾಗಿದೆ. ತಾವೆಲ್ಲರೂ ಕೂಡ ಅದನ್ನು ಒಂದು 10 ನಿಮಿಷಗಳ ಕಾಲ ತಮ್ಮ ಜೀವನ ಚೆನ್ನಾಗಿರಲಿ ಅನ್ನೋ ಉದ್ದೇಶಕ್ಕಾಗಿ ಬಿಡುವು ಮಾಡಿಕೊಂಡು ನೋಡ್ತಕ್ಕಂಥದ್ದು ಉತ್ತಮ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೆಯದಾಗಲಿ.